ಅಜ್ಜಿನಿ ಪೈಸ ಅಂದ್ರೆ ಖುಷಿಯಾ? ಯಾರು ಬಂದು ಕರ್ಕೋಕ್ ನಿನ್ನ? ಆರ್ನ ಅಜಯ ಹಾಯ್. ಊರಿಗೆ ಹೊರಟದಾ?
ಹಾಕಿ ಮಾಡಿ ಮುರ್ಕ.
ಪಾಕ ಬಂದಮೇಲೆ ಸ್ವಲ್ಪ ಸ್ವಲ್ಪ. ಫೈನಲಿ ಕಜ್ಜಾಯ ಆಯಿತು.
Hello everyone, welcome back to our channel. So dance ಎಲ್ಲ ಆದಮೇಲೆ ಮತ್ತು ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರ್ ಆಗಿ ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಊರಿಗೆ ಹೋಗಬೇಕು ಅಂದರೆ ನಾಳೆ ಬೆಳಿಗ್ಗೆ ಹೊರಡ್ತೀವಿ. ಸೊ ಹಿಂದಿನ ದಿನ ನಾನು ಚಿಕನ್ ಸಾರು, ಚಿಕನ್ ಫ್ರೈ ಎಲ್ಲ ಮಾಡಿದ್ದೆ, ಬಟ್ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಯಾಕಂದರೆ ಡಾನ್ಸ್ ಆಗಿರೋದಷ್ಟೇ ಅಲ್ವಾ, ತುಂಬಾ ಸ್ಟ್ರೈನ್ ಇತ್ತು. ಸೊ ಎಲ್ಲ ಅಡುಗೆ ಮಾಡಿದರೂ ಕೂಡ ವೀಡಿಯೋ ಮಾಡಲಿಕ್ಕೆ ಒಂದು ಮೂಡ್ ಅಂತ ಬೇಕಲ್ವಾ. ಸ್ವಲ್ಪ ಅಪ್ಸೆಟ್ ಮೂಡಿಂದನೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಇದು ಬಂದು ಬ್ರೆಡ್ ಕ್ರಮ್ಸು. ಚಿಕನ್ ಕಬಾಬ್ ಮಾಡಬೇಕಾದ್ರೆ, ಫಿಶ್ ಫ್ರೈ ಮಾಡಬೇಕಾದ್ರೆ ರವನ ಯಾವ ರೀತಿಯಾಗಿ ಈ ರೀತಿ ಡಿಪ್ ಮಾಡ್ಕೋತೀವಿ, ಅದೇ ರೀತಿಯಾಗಿ ಚಿಕನ್ ಡಿಪ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾರ್ಮಲಾಗಿ ಚಿಕನ್ ಕಬಾಬ್ನ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಮಾಡಿ ಬ್ರೆಡ್ಡನ್ನು ಸ್ವಲ್ಪ ಫ್ರೈಡ್ ಮಾಡಿ ನಂತರ ಅದನ್ನು ಪೌಡರ್ ಮಾಡಿ ಅದಕ್ಕೆ ಡಿಪ್ ಮಾಡಿ ಈ ರೀತಿ ಮಾಡಿರೋದು ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಸಡನ್ನಾಗಿ ಊರಿಗೆ ಹೋಗೋ ಪ್ಲ್ಯಾನ್ ಕೂಡ ಆಯಿತು. ಯಾಕಂದರೆ ನೆಕ್ಸ್ಟ್ ವೀಕಲ್ಲಿ ಹಸ್ಬೆಂಡ್ ಮನೆಯಲ್ಲಿ ಫಂಕ್ಷನ್ ಇರುತ್ತೋ, ವರ್ಷ ವರ್ಷ ಆಗ್ತಿರುವಂತಹ ಭಜನಾ ಕಾರ್ಯಕ್ರಮ ದಕ್ಕೆ ಬಲಿ, ಅದಕ್ಕೆ ಹೋಗಲೇಬೇಕು. ಸೊ ಹಾಗಾಗಿ ಇವಾಗ ಬೇಗನೆ ಹೊರಡ್ತಿದ್ವಿ.
ಹಾಯ್, ಗುಡ್ ಮಾರ್ನಿಂಗ್. ಅದು ಸ್ಮೈಲ್.
ಹಾಯ್.
ಇವತ್ತೇನು ಸ್ಪೆಷಲ್?
ಇವತ್ತ ಫೋಟೋಗ್ರಾಫ್.
ಫೋಟೋಗ್ರಾಫಾ? ಮತ್ತೆ ನೀ ಎಲ್ಲಿ ಹೊರಟೆ ಇವತ್ತು?
ಊರಿಗೆ.
ಊರಿಗೆ ಹೊರಟ್ಯಾ?
ಹಾಂ.
ಸ್ಕೂಲ್ ಇಲ್ಲ ನಿನಗೆ?
ಸ್ಕೂಲಿಗೆ ಹೋಗಿ ಬಂದು ಊರಿಗೆ ಹೋಗಿ ಕಡೆಗೆ ಹತ್ತು ದಿವಸ ಕಂಡು.
ಹತ್ತು ದಿನ?
ಹಾಂ.
ಹಾಂ, ಹತ್ತು ದಿನ ಇದ್ರೆ ಮತ್ತೆ ನಿನ್ನ ಸ್ಕೂಲಿಗೆ ಕರ್ಕಂತಿಲ್ಲ ವಾಪಸ್?
ಇಲ್ಲ, ನಾ ಅದು Only for ಹತ್ತು ದಿನ, ಫೋರ್ ದಿವಸ ಅಲ್ಲ.
Only for four days. ಹ್ಞೂ. ಸೊ ಎಂತಕ್ಕೆ ಹೋಗ್ತಿದ್ದೆ ಊರಿಗೆ? ಅಜ್ಜಿ ಜೊತೆ, ಅಜ್ಜ ಜೊತೆ?
ಹಾಂ. ಹಾಂ.
Full happy?
ఎందుಕಂದ್ರೆ ನಾನು ಅಜ್ಜಿ ನಂಗೆ ಹೇಳಕ್.
ಅದಕ್ಕೆ ನೀವು ಊರಿಗೆ ಹೋಗ್ದಾ?
ಹಾಂ.
ಚಲೋ ಚಲೋ. ಸೊ ಇವತ್ತು ನಾವು ಊರಿಗೆ ಹೋಯ್ಕ. ಇದು ಅದ್ವಿನ್ ಗೇಮ್ ಆಡ್ಲಿಕ್ಕಂತ ತಗೊಂಡ. ಇದರಲ್ಲಿ ಒಂದು ಈ ರೀತಿ ಮಾಡಿದಾಗ ಹ್ಯಾಂಡ್ ಕೈಗೆ ವ್ಯಾಯಾಮ ಆಗಿಬಿಡುತ್ತೆ. ಸೊ ನೋಡಿ, ಇದು ನೋಡಲಿಕ್ಕೆ ಈ ಥರ ಇದೆ.
ಅಜ್ಜಿ, ನೀ ಪೈಸ ಅಂದ್ರೆ ಖುಷಿಯಾ?
ಇನ್ನು ಅಜ್ಜ ಅಮ್ಮ ಬಂದಾಗ ಯಾವುದೇ ರೀತಿ ಸ್ವೀಟನ್ನು ಮಾಡಿರಲಿಲ್ಲ. ಸೊ ಇವತ್ತು ನಾನ್ ವೆಜ್ ಕೂಡ ತಿನ್ನೋದು ಬಿಟ್ಟಿದ್ವಿ. ಸೊ ಹಾಗಾಗಿ ಪಾಯಸ ಮಾಡೋಣ ಅಂತ ಹೇಳಿ ಪಾಯಸ ಮಾಡಿದೆ.
ಅಜಯ, ಹಾಯ್. ಊರಿಗೆ ಹೊರಟದಾ? ರೆಡಿ ಅಜ್ಜಯ್, ರೆಡಿ ಈಗ.
ನಾನು ಅಜ್ಜ ಹೋಗಿ ಲಗೇಜ್ ಎಲ್ಲ ಕಾರಲ್ಲಿ ಪ್ಯಾಕ್ ಮಾಡಿ ನಂತರ ಆರ್ನನ ಕರ್ಕೊಂಡು ಬರೋಣ ಅಂತ ಹೇಳಿ ಸ್ಕೂಲ್ಗೆ ಹೋದ್ವಿ. ಸೊ ಇವಾಗ ಟೈಮ್ ಬಂದು ಮಧ್ಯಾಹ್ನ ಒಂದು ಗಂಟೆ. ಮೂರು ಗಂಟೆಗೆ ಅದ್ವಿನ ಕರ್ಕೊಂಡು ನಾವು ಊರಿಗೆ ಹೋಗಬೇಕು. ಸೊ ಇವಾಗ ಆರ್ನಾಳ ಕರ್ಕೊಂಡು ನಂತರ ನಾವು ಊಟ ಮಾಡಿ ಹೊರಡೋಣ ಅಂತ ಹೇಳಿ. ಇನ್ನು ನಾನು ಸ್ಟುಡಿಯೋದಲ್ಲಿ ಫೋಟೋನ ಆಲ್ಬಮ್ ಮಾಡಲಿಕ್ಕೆ ಕೊಟ್ಟಿದ್ದೆ, ಅದನ್ನು ಕೂಡ ಇವಾಗ ಹೋಗಬೇಕಾದ್ರೆ ತೆಗೆದುಕೊಂಡು ಹೋಗಬೇಕು.
ಯಾರು ಬಂದು ಕರ್ಕೋಕ್ ನಿನ್ನ? ಆರ್ನ?
ಇನ್ನು ಅವರನ್ನೆಲ್ಲ ಕರ್ಕೊಂಡು ನಾನು ಸ್ಟುಡಿಯೋಗೆ ಹೋಗಿ ಫೋಟೋನ ತೆಗೆದುಕೊಳ್ಳೋಣ ಅಂತ ಹೋದರೆ ಈ ಫೋಟೋ ನೋಡಿ ಅಜ್ಜ ಫ್ರೇಮ್ ಹಾಕಬೇಕು, ನನಗೆ ಬೇಕು ಅಂತ ಹೇಳಿದರು. ಸೊ ಅದಕ್ಕಾಗಿ ಈಗ ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ಆಲ್ಬಮ್ ಕೂಡ ತೆಗೆದುಕೊಂಡಿದ್ದೀನಿ. ಮುಂದೆ ಬರುವ ವ್ಲಾಗಲ್ಲಿ ನಾನು ಒಂದು ಆಲ್ಬಮ್ ಮಾಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಮನೆಗೆ ಹೋಗಿ ಊಟ ಮಾಡಿ ಅದ್ವಿನ್ ಕರ್ಕೊಂಡು ಬರಲಿಕ್ಕೆ ಸ್ಕೂಲ್ ಹತ್ರ ಬಂದೆ. ಹಾಗೆ ಹಸ್ಬೆಂಡ್ ಕೂಡ ಹೊರಗಡೆ ವೆಯ್ಟ್ ಮಾಡ್ತಾಯಿದ್ರು. ಜೊತೆಗೆ ನನ್ನ ಮೈದ್ನ, ಮೈದ್ನ ಹೆಂಡತಿ ಎಲ್ಲರೂ ಇದ್ದರು. ಅಮ್ಮ, ಅಜ್ಜ ಎಲ್ಲರೂ ಸೇರಿ ಊರಿಗೆ ಹೋಗ್ತೀವಿ.
ಖುಷಿ ಖುಷಿ ಕಾಣ್, ಖುಷಿ ಕಾಣ್, ಖುಷಿ. ಬರೋದು ಯಾರದು?
ಇವಾಗ ಮಧ್ಯಾಹ್ನ ಮೂರು ಗಂಟೆ, ಎಲ್ಲರೂ ಸೇರಿ ಊರಿಗೆ ಹೊರಟ್ವಿ. ಆದರೆ ಜರ್ನಿ ಇರೋದು ಹನ್ನೆರಡು ಗಂಟೆ ಆಗುತ್ತೆ ಕಾರಲ್ಲಿ ಹೋದರೆ. ಸೊ ಇವಾಗ ರೋಡೆಲ್ಲ ಸ್ವಲ್ಪ ರಿಪೇರ್ ಆಗಿರೋದ್ರಿಂದ ಒಂದು ಹದಿಮೂರು ಹದಿನಾಲ್ಕು ಗಂಟೆ ಹೊತ್ತು ಆಯಿತು. ಅಂದರೆ ಸಾಯಂಕಾಲ ಮೂರು ಗಂಟೆಗೆ ಹೋಗಿ ಊರನ್ನು ರೀಚ್ ಆದ್ವಿ. ಊರಿಗೆ ಹೋದ್ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನೀನು ಬಡ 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 ಕೆಲಸ ಮಾಡ.
ಎಂತ ಅಂದ್ರೆ?
ನಾನು ಜೆರಾಕ್ಸ್ ಮಾಡೋದು ಅಂದಲ್ಲ, ಹೂ ತಕೊಂಡು ಬರ್ತೇನೆ.
ಹ್ಮ್.
ಊರಿಗೆ ಬಂದಾಯಿತು. ಹಾಗೆ ನೆಕ್ಸ್ಟ್ ಡೇ ಸ್ವಲ್ಪ ಪೇಟೆಗೆ ಹೋಗಲಿಕ್ಕಿತ್ತು. ನಾನು ಅಪ್ಪ ಹೋಗ್ತಾ ಇದ್ವಿ. ನನಗೆ ಈ ಬೈಕಲ್ಲಿ ಜರ್ನಿ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಊರಿಗೆ ಹೋದರೆ ನಾನು ಪೇಟೆಗೆ ಹೋಗೋದಂತೂ ಫಿಕ್ಸ್ ಆಗುತ್ತೆ. ಯಾಕಂದರೆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹೋದಾಗ ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಈ ಸಾರಿ ನಾನು ಜಾಸ್ತಿಯಾಗಿ ವೀಡಿಯೋ ಏನೂ ಮಾಡಿರಲಿಲ್ಲ. ಮಾಡಿರುವಂತಹ ಈ ಚಿಕ್ಕ ಪುಟ್ಟ ಕ್ಲಿಪ್ಸ್ ಜೊತೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನನಗೂ ಕೂಡ ಮೆಮೊರ್ ಆಗುತ್ತಲ್ವ, ಸೊ ಹಾಗಾಗಿ.
Hi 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 hi.
ಇನ್ನು ಆಫ್ಟರ್ ನೆಕ್ಸ್ಟ್ ಡೇ ನಾನು ಪಪ್ಪನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಚಿಕ್ಕ ಪಾಪು ಇತ್ತು, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ, ಹಾಗೆ ಪಪ್ಪನ ಮನೆಗೂ ಕೂಡ ಹೋಗಿ ಬರೋಣ ಅಂತ ಹೇಳಿ ಈವ್ನಿಂಗ್ ಟೈಮ್ ನಾವು ಹೋಗ್ತಾ ಇದ್ವಿ. ಸೊ ಹಾಗೆ ಸ್ವಲ್ಪ ಬಸ್ಸಲ್ಲಿ ಜರ್ನಿ ಮಾಡೋಣ ಅಂತ ಹೇಳಿ ನಾನು, ಆರ್ನ ಮತ್ತು ಅಮ್ಮ ಹೋಗ್ತಾ ಇದ್ವಿ. ಅದ್ವಿನ್ ಅಜ್ಜನ ಜೊತೆ ಆಲ್ರೆಡಿ ಹೋಗಿದ್ದ. ಅದ್ವಿನ್ ಊರಿಗೆ ಬರೋದೇ ಅಜ್ಜನ ಅಂಗಡಿಗೆ ಹೋಗಲಿಕ್ಕೆ. ಸೊ ಅವನು ಅಜ್ಜನ ಜೊತೆನೇ ಮೊದಲೇ ಹೋಗಿದ್ದ, ಹಾಗೆ ಅವ ಅವ್ರ ಜೊತೆನೇ ವಾಪಸ್ ಬರ್ತಾನೆ. ನಾವು ಬರಬೇಕಾದ್ರೆ ಆಟೋ ಮಾಡ್ಕೊಂಡು ಬರೋಣ, ಇವಾಗ ಬಸ್ಸಲ್ಲಿ ಹೋಗೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ವಿ.
ಇವಳು ಬರ್ತಾಳಂಬ
ಎಂತ ಇಲ್ಲೇ ಒಂದು ಮಗಿನ ಕಮ್ ಕಾಪ್ಕಿತ್ತ ಮಗಿನ ಕಮ್ಕೆ ಅಲ್ಲಿ ಡ್ಯಾಡಿ ಮನೆ ಹತ್ರ.
ಪಪ್ಪನ ಮನೆಗೆ.
ಹ್ಮ್
ಸಿಕ್ಕೆಲ್ಲ ಬೊಬ್ಬರ ಸಾಕಂತ ಹೇಳ್ತಿ ಬೆನ್ನು. ಈಗ ಯಾರಿಲ್ಲ ಬರ್ತದೆ
ಲಾಸ್ಟ್ ಮಂತಲ್ಲೂ ಊರಿಗೆ ಬಂದಿದ್ದೆ. ಇವಾಗ ಅದ್ವಿನ್ಗೆ ಎಕ್ಸಾಮ್ ರಿವಿಸನ್ ಆಗ್ತಾಯಿತ್ತು. ಓಕೆ, ಒಂದು ವೀಕ್ ರಿವಿಸನ್ ಎಲ್ಲ ಬಿಟ್ಟು ಊರಿಗೆ ಹೋಗೋಣ ಅಂತ ಹೇಳಿ, ಯಾಕಂದರೆ ಅವನಿಗೆ ಓದಲಿಕ್ಕೆ ತುಂಬ ಟೈಮ್ ಕೂಡ ಇತ್ತು. ಸೊ ಲೆಸನ್ ಕೂಡ ಎಲ್ಲ ಮುಗ್ದಿತ್ತು. ಸೊ ಹಾಗಾಗಿ ನಾನು ಊರಿಗೆ ಕರೆದುಕೊಂಡು ಬಂದೆ. ಜೊತೆಗೆ ಈ ಸಾರಿ ಒಂದೆರಡು ದಿನ ಫಂಕ್ಷನ್ ಕೂಡ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಿ ಮತ್ತೆ ಒನ್ ವೀಕ್ ಸಿಗುತ್ತೆ ಓದಲಿಕ್ಕೆ. ನಂತರ ಮಾರ್ಚಲ್ಲಂತೂ ತುಂಬಾ ಬ್ಯುಸಿ. ಸೊ ಹಾಗಾಗಿ ವೀಡಿಯೋ ಸ್ವಲ್ಪ ಸ್ವಲ್ಪ ಲೇಟಾಗಿಯೇ ಬರ್ತಾ ಇದೆ. ರೆಗ್ಯುಲರ್ ವಾಚ್ ಮಾಡೋರಿಗೆ ನನ್ನ ವೀಡಿಯೋ ಖಂಡಿತ ಅರ್ಥ ಆಗುತ್ತೆ. ಇನ್ನು ನಾವು ಹೋಗಿ ಬಂದ್ವಿ, ಜಾಸ್ತಿಯಾಗಿ ವೀಡಿಯೋ ಮಾಡಿರಲಿಲ್ಲ. ಜೊತೆಗೆ ಅದ್ವಿನ್ ಕೂಡ ಅಜ್ಜನ ಬೈಕಲ್ಲಿ ಬಂದ.
ಎಂತ ಪಣಕ್ ಮಾಡುದಿಲ್ಲ ಅಂತ ಹೇಳಿ ಹಿಂಗಿಂದ ಪಣಕ್
ಪಣಕಿನ ಗಂಡದನ್ ಪಣಕ.
ಅದಕ್ಕೆ ಹಿಂಗಿಂದ ಅದಕ್ಕೆ ಅಮ್ಮ ಬೇಡ ಅಂಬುದು.
ಎಂತ ಮಾಡಿ
ನೀವಾಗಿನ್ನು ಸಮ ಈ ಕಡೆ.
ಇದಕ್ಕೆ ಕೊಡು, ಇದಕ್ಕೆ ಸೋಪಿಲ್ಲ.
ಅಮ್ಮ, ನನ್ನ ಆಪಲ್ ಎಷ್ಟು ಐತೆ ಗೊತ್ತಾ? ಅಲ್ಲಿ ಅಲ್ಲಿ ತಿಂದದ್ದು ಮತ್ತೆ ಇಲ್ಲಿ ತಗೊಬಂದದ ಸಿಕ್ಸ್ ಹಂಡ್ರೆಡ್ ಟೆನ್ ಆಪಲ್.
ಘಾಟಿ ಅಲ್ಲ.
ಇನ್ನು ಊರಲ್ಲಿ ಮಾವಿನಕಾಯಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಯಾರಿಗೆಲ್ಲ ನೆನಪಿದೆ ಚಿಕ್ಕವರಿದ್ದಾಗ ಈ ರೀತಿ ಮಾವಿನಕಾಯಿ ಬಿದ್ದಾಗ ಅದನ್ನು ತಿನ್ನೋದು? ಸೊ ನಾನು ಕೂಡ ಇವಾಗ ತಿಂತಾ ಇದ್ದೀನಿ.
ನಮ್ಮಮ್ಮ ಕಜ್ಜಾಯ ಮಾಡ್ಲಿಕ್ಕಂತ ಹೇಳಿ ಅಕ್ಕಿನ ಇಲ್ಲಿ ಪ್ಯಾನ್ ಕೆಳಗಡೆ ಹಾಕಿದ್ಲು. ಸೊ ಇವತ್ತು ಕಜ್ಜಾಯನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನೋಡ್ತೀನಿ, ಆದರೆ ಶೇರ್ ಮಾಡ್ತೀನಿ. ಇವಾಗ ಇದು ಅಕ್ಕಿನ ಸ್ವಲ್ಪ ನೆನೆ ಹಾಕಿ ನಂತರ ಒಂದು ಟವೆಲಲ್ಲಿ, ಅಂದರೆ ಕಾಟನ್ ಟವೆಲಲ್ಲಿ ಒಣಗಿಸಿದ್ಲು ಪ್ಯಾನ್ ಕೆಳಗಡೆ. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರಬೇಕಂತೆ. ನಂತರ ಅದನ್ನು ಪೌಡರ್ ಮಾಡಿ ಗಾಳಿಸ್ಬೇಕು. ಸೊ ಇವಾಗ ಇದನ್ನು ಗಾಳಿಸ್ಕೋಬೇಕು. ಇದನ್ನು ಗಾಳಿಸ್ತೆ ಈಗ. ಈಗ ಸ್ವಲ್ಪ ಸ್ವಲ್ಪ ಹಾಕಿ ಗಾಳಿಸೋದು
ಹ್ಞೂ
ಈ ಥರ. ಹ್ಞೂ ಬೆಲ್ವಾ ಎಷ್ಟಪ್ಪ ಅಂದ್ರೆ ಅಳತಿ ಯಾವ ಥರ ತಗೊಳೋದು ನೀನು?
ಹ್ಞೂ ಒಂದು ಸೇರಕ್ಕಿ ಒಂದು ಕೆ ಜಿ ಬೆಲ್ಲ.
ಒಂದು ಸೇರು ಅಕ್ಕಿಗ ಈ ಥರ ಪುಡಿ ಮಾಡ್ಕಣ್ಕ.
ಹ್ಞೂ ಹ್ಞೂ ಕಾಯಿ, ಕೊಬ್ಬರಿ ಕಾಯಿನ ಅದನ್ನು ಪುಡಿ ಮಾಡಿ ಯಾ
ಮತ್ತು ಇದೆ ಅಂತ ಹಾಂ ಇದು ಏಲಕ್ಕಿ ಹಾಕಿ ಪೌಡ್ರ್ ಮಾಡೋದ ಅಂದ್ರೆ ಒಣಕಾಯಿ ಅಲ್ಲ?
ಹಾಂ ಹ್ಞೂ
ಹ್ಞೂ ಒಂದು ಕೈ ತಗೊಂಡಿಯಾ?
ಹ್ಞೂ ಒಂದು ಕಾಯಿ ಫುಲ್ ಹಾಕಲ್ಲ.
ಒಂದು ಕೆ ಜಿ ಅಕ್ಕಿಗೆ ಒಂದು ಕೆ ಜಿ ಬೆಲ್ಲ, ಒಂದು ದೊಡ್ಡ ಕಾಯಿ ಒಣಕಾಯಿ. ಎಂತ ಇದೆ?
ಬೆಲ್ಲ ಕಾಯಿ ತುರಿ ಮಾಡಿ ಬೆಚ್ಕೊಂಡು ಹಾಕಿ ಇದನ್ನು ಪಾಕ ಮಾಡ್ಕೊಂಡು
ಹ್ಞೂ ಹಾಂ, ಬೆಲ್ಲ ಮತ್ತು ಅದು ಕಾಯಿ ಮತ್ತು ನೀರು ಗಿರಿ ಅಂತ ಹಾಕಲ?
ಕಾಯಿ ತುರಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಅದು.
ಹ್ಞೂ ಓಕೆ, ಕರ್ಗೋಕೆ.
ಹ್ಞೂ ಹ್ಞೂ
ಈಗ ಇದನ್ನು ಪಾಕ ಮಾಡೋದು, ಇನ್ನೆಂತ ಹಾಕೋಕಿಲ್ಲ.
ಇನ್ನು ಇದು ಪಾಕ ಬಂದ ಕೂಡ ಹೊಡಿ ಹಾಕಿ ಮುಚ್ಚೋದು.
ಹ್ಞೂ ಹ್ಞೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ಸುತ್ತೆ. ಸ್ವಲ್ಪ ಸ್ವಲ್ಪ ಹಾಕಿ ಇದು ಮಾಡೋದಾ?
ಹಾಂ, ಸ್ವಲ್ಪ ಸ್ವಲ್ಪ ಹಾಕಿ ಹಿಂಗೆ ಮಾಡಿ ಮುಚ್ಚೋದು.
ಪಾಕ ಬಂದಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ತಿಕ್ಕೋದು.
ಹ್ಞೂ
ಇನ್ನೊಬ್ರು ಹಾಕ್ರೆ ಈಸಿ ಆತ್ತಲ್ಲ, ಹಾಕ್ತಿಕೊಂಡ.
ಹ್ಞೂ ಒಬ್ರು ಹಾಕಿ.
ಅಲ್ಲಿ ಕಣೆ ಒಂದು
ಹ್ಞೂ
ಒಂದು ನಾನಿದಲ್ಲ ಚನ್ನಿ ಚನ್ನಿ
ಒಂದೇ ಸಲ ತುಂಬ್ತೀರ?
ಬಾಳೆಲೆ ತಂದಿದ್ಯಾ ತರೋಕೆ?
ಹ್ಞೂ, ಇಲ್ಲ.
ಇದಲ್ಲ.
ಬಾಳೆಲೆ ಇಲ್ಲ ಅಂದರೆ ನಂಗೆ ಬಾಳೆಲೆಲ್ಲ ಸಿಕ್ಕುದಿಲ್ಲ ಅಲ್ಲ.
ಪ್ಲಾಸ್ಟಿಕ್ ಪ್ಲಾಸ್ಟಿಕ್
ಹಾಂ,
ಹಾಕ.
ಫುಲ್ ಹಾಕ್ಲಾ?
ಹಾಂ, ಹಾಕಿ.
ಹ್ಞೂ, ರಟ್ಟಿ ಗಟ್ಟಿ ಇರ್ಕಲ್ಲ.
ಸ್ವಲ್ಪ ಸ್ವಲ್ಪ ಮಾಡ್ತಾರೆ, ಮಸ್ತ್ ಮಾಡಿದಾಗ ಗಟ್ಟಿ ಇರ್ತದೆ.
ಹ್ಞೂ ಹ್ಞೂ
ಚೂರು ಚೂರು ಮಾಡಿದ್ರೆ ನಾಲ್ಕೈದು ಸೇರು ಹಾಕಿದ್ರೆ ಒಟ್ಟಿಗೆ ಮುಗ್ದಿದ್ದಾರೆ ಚೂರು ಗಡಿ ಬಿಡಿ.
ಸ್ವಲ್ಪ ಹೆಲ್ಪರೆಲ್ಲ ಬೇಕಲ್ಲ.
ಹಾಂ, ಈಗ ಒಂದು ಕಡೆ ಹಾಕಿ.
ಹ್ಞೂ ಹ್ಞೂ
ಏನು ಬಂದರೆ ಸರಿ, ಹ್ಞೂ ಬಂದರೆ ಸರಿ.
ಹ್ಞೂ ಹ್ಞೂ ಇನ್ನು ಹೆಂಗೂ ಫ್ರೈ ಮಾಡ್ಕಲ್ಲ ಮತ್ತೆ.
ಹ್ಞೂ, ಇದನ್ನ ಎಣ್ಣೆ ಒಣಲಿ ಬಿಚ್ಚಿ ಎಣ್ಣೆ ಕಾಸಿ ತಟ್ಟಿ ಹಾಕೋದು.
ಹ್ಞೂ ಈಸಿ ಅಲ್ಲ?
ಹ್ಞೂ, ಕೆಲಸ ಹೆಚ್ಚಿಲ್ಲ.
ಪಾಕ ಎಲ್ಲಾರು ಹೊರಟಿ ಹೋಯ್ತಂದ್ರೆ ಆಯ್ತು, ಪೂರ ವೇಸ್ಟ್.
ಹಾಂ.
ಹ್ಞೂ ನಾ ಟ್ರೈ ಮಾಡ್ತೆ ಹೋಯ್. ರಾತ್ರಿ ಮನ್ಕಂಬತ್ತಿ ಒಂದು ಪಾಪ್ಕಾರ್ನ್ ಅಂತಕ್ಕೆ
ನಂಗೆ ಎಂತಕ್ಕಂದ್ರೆ ನಂಗೆ ಹೊಸು ಆಗ್ತೈತಿ.
ಹೊಸುವಾರು ಊಟ ಮಾಡಲ್ಯಾ?
ಊಟ ಮಾಡಿದ್ದೆ, ಅವರು ಹೊಸು ಆಗ್ತೈತಿ. ಸೆಪ್ಟೆಂಬರ್ ಮೈ ಪೂರ ನನಗೆ. ಅಜ್ಜ.
ನಮ್ಮ ಮೇಡಮ್ಗೆ ಒಳ್ಳೆ ನಿದ್ರೆ. ಟೈಮೀಗ ಸಾಯಂಕಾಲ ಹತ್ತು ಗಂಟೆ. ನಮ್ಮ ಕಜ್ಜಾಯ, ನಮ್ಮ ಮನೆಗೆ ಮೋಸ್ಟ್ ಫೇವ್ರೇಟ್ ಕಜ್ಜಾಯ ಇವಳಿಗೆ ಇಷ್ಟ. ಸೋಗೈ bye bye, good night. Hi hi.
ಏ
<laughs>
ಮುಂದಿನ ಸ್ಕಿಟ್ ಯಾವ್ದಪ್ಪ ಅಂದ್ರೆ, ಮಗ ಅಪ್ರಯೋಜಕ ಅಂತ ಅಪ್ಪ ಅವನ ಮನೆಯಿಂದ ಹೊರಗಡೆ.
ಬಾಳೆಲೆ ರೆಡಿ. ಇದಕ್ಕೆ ಹಿಟ್ಟು ಹಾಕುವ.
ಸಾಕಷ್ಟೇ.
ಹ್ಞೂ ಸಾಕಲ್ಲ, ವೇಸ್ಟ್ ಆಯ್ತು ಆಮೇಲೆ ಹೊರಗೆ.
ಸಾಕು, ಸುಮ್ಮನೆ ಹಾಳು ಮಾಡ್ದಂಗೆ ಅಲ್ಲ.
ಹ್ಞೂ ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕೊಂಡು ತಟ್ಟುದಲ್ಲ.
ಹ್ಞೂ, ಒರೆಸ್ಕೊಂಡು
ಬರ್ತದೆ ಬರ್ತದೆ, ಸೂಪರ್ ಬರ್ತದೆ, don't worry.
ಬಂದ ಮೇಲೆ ಆಡ್ಕೊಂಡು
ಗಾಳ್ಚು ಹೆಚ್ಚು ಕಮ್ಮಿ ಆದರೆ ಚೆನ್ನಾಗಿ ಬರಲ್ಲ.
ಅಡ್ಡದು ಮಾಡಬೇಡ, ಮನೆ ದಡ್ಡೆ ಹೋಯ್ತಂತಿದ್ದೆ.
ಸೂಪರಾಗಿ ಬಂದಿದೆಪ್ಪ. ಸೊ ಎಣ್ಣೆ ಮೇಲೆ ಈ ಥರ ತಟ್ಕೋಬೇಕು. ಈ ಥರ ಮಾಡ್ಕಣಕ ನೆಕ್ಸ್ಟ್ ಇದನ್ನು ಎಣ್ಣೆ ಬಿಟ್ಟರೆ ಕಜ್ಜಾಯ ರೆಡಿ. ಸರಿ ಆಯ್ತಮ್ಮ?
ಹಾಂ,
ಹಿಂಗೆ ಅಲ್ದಾ?
ಬಿಸಿಲಾಡ ಹದ ಬೇಕಾದ್ರೆ ಅದಕ್ಕೆ
ಕರೆಕ್ಟ್ ಆಯ್ತಲ್ಲ?
ಒಂದು ಸುಳ್ಳು ಆಯ್ತು ಅದರಲ್ಲಿ.
ಇದಾ
ಯೂಸ್ ಮಾಡಿ ಹಂಗಾಗಿ ಹಾಕ್ಬಿಡಿ ಅಂತ ಮಾಡ್ತಾರೆ.
ಇದಾನ
ಅದು ಗುಳ್ಳಿ ಬರ್ತದೆ, ದಪ್ಪ ಆಯ್ತಲ್ಲ.
ಹಿಂಗೆ ದಪ್ಪ ಆಯ್ತಾ?
ಹ್ಞೂ
ನೀನೇ ಮಾಡ, ನಾನು ಕಾಸ್ತಿ. ಇದು ಉಬ್ಬಿ ಮೇಲೆ ಬರ್ಕಾ?
ಹ್ಞೂ ಬರ್ತದೆ ಅದು. ಗುಳ್ಳಿ ಬಂದ್ರ ಮೇಲೆ ಮುಚ್ಚಾಕ ಸಿಕ್ಕಿ
ಹ್ಞೂ ನೀರು. ಇದು ಫಸ್ಟ್ ಕಜ್ಜಾಯ ಅಲ್ಲ, ಹಂಗೆ ಹಿಂಗೆ
ಎಣ್ಣೆ ಕಾದಂಗುಲ ಆಯ್ಕತ್ ಉಬ್ಬಿ ಬರ ಬಂಚ್ಕೊಂಡೆ ಉಬ್ಬತ್ತೀಗ ಇಲ್ಲ ಗುಳ್ಳಿ ಬಂದ್ಕಂಡು
ಮೈಸೂರು. ಹ್ಞೂ ವೆರಿ ಗುಡ್. ಇನ್ನೊಂದು ಚೂರ.
ಅದು ಇದನ್ನು ತಗೊಂಡು ಸಾಕು, ಒಳ್ಳೆ ಬಂಚ್ಕೊಂಡಾಗ ಆಯ್ಕಂಡು.
ಹ್ಞೂ ಕಾದಿರುತ್ತಲ್ಲ ದಾಯ್ಕ?
ಹ್ಞೂ ಹಾಂ, ಲೈಕ್ ಕಾಯ್ ಅದು ಕೆಂಪು ಐಕ್ ಕಾದ ಕೆಂಪು ಕಜ್ಜಾಯ ಬಣ್ಣ ಬಂದ ಕೂಡ ತೆಗಿ.
ಹ್ಞೂ
ಈಗ ಗುಳ್ಳಿ ಬಂದ್ಕಂಡು ಹಿಂಗೆ ಎದ್ದು, ಹಾಂ ಹಿಂಗೆ ಎದ್ದು ಅದಕ್ಕೆ ಬಿದ್ದು ಬಂದ ಕೂಡ ಮಾಡಿ ಮುಚ್ಚಾಕ.
ಹ್ಞೂ ಈಗ ಉಲ್ಟಾ ಮಾಡೋದಾ?
ಒಳ್ಳೆ ಬರ್ತದೆ.
ಹ್ಞೂ, ನೈಸ್ ನೈಸ್. ಇನ್ನೊಂದು ಬಿಡೋದಾ? ಸೊ ಈ ಕಜ್ಜಾಯ ನೋಡಿ ಎಷ್ಟು ಲೈಕ್ ಬಂದಿತ್ತಲ್ಲ. ವಾವ್, ಬಿಸಿ.
ಅಲ್ಲಿ ಅಡಿ ಒಂದು ಬೇಯ್ತೈತೆ, ತೆಗೆದ್ರೆ ಸರಿ
ಹ್ಞೂ,
ಮೇಲೆ ಬರ್ತದೆ.
ಎಲ್ಲ ಮಾಡಿ ಮತ್ತೊಂದು ಸಲ ತೋರಿಸ್ತೆ. ಇದನ್ನು ತೆಗಿ,
ಇದು ತೆಗೆದ್ರೆ ಪುರಿ ಮತ್ತೊಂದು ಬಿಟ್ಟರೆ ಸರಿ. ಹಂಗೆ ಇಟ್ಕೊ.
ಹಿಡ್ಕಣ್ಕ
ಹ್ಞೂ ಬರುತ್ತೆ. ಹ್ಞೂ ಅದು ಇದನ್ನು ತೆಗಿತಿ, ಅದ್ರ ಮೇಲೆ ಬಂತೆ ಮತ್ತೊಂದು ಇತ್ತು. ಮೂರು ಮೂರು ಕ
ಅದೇ ಅದು ಹೆಂಗೂ ಅಲ್ಲ.
ಮೂರು ಕಾಣ್ತದೆ.
ಫೈನಲಿ ಕಜ್ಜಾಯ ಆಯಿತು.
ಹಾಂ,
ವಾವ್, ನಾಳೆಗೆ ಆರ್ನ ಫುಲ್ ಹ್ಯಾಪಿ
ನಂಗೆ ಕೊಡ್ತೀಯ ಅಜ್ಜ? ನಂಗೆ ತಕಪ್ಪ ಕೊಡ್ತೀಯ ಅಜ್ಜ?
ಹೇಳುದಾ?
ಹ್ಞೂ ಅಪ್ಪ ಮಗ, ನಾನು ಮಾಡಿ ಕೊಡ್ತೀನಿ ನಿಂಗೆ. ನೀ ಅಂದರೆ ಆಸೆ ಕಜ್ಜ ನನಗೆ ಮಕ್ಕಳು, ನೀ ಅಂದರೆ ಆಸೆ ಕಜ್ಜ ನನಗೆ.
ಆರ್ ನನ್ನ ಫೇವ್ರೇಟ್. ಹಾಂ, ಎಂತ ಕಜ್ಜಾಯ ಮಾಡ್ಕೊಂಬ ನಾಳೆ.
ಅಲ್ಲಪ್ಪ, ಹೇಳು ಹೇಳು.
ಸೊ ಆಯ್ತಲ್ಲ, ಇನ್ನೆಷ್ಟಪ್ಪ ಆಯಿತು.
ಹಾಂ ಆಯ್ತು.
ಮತ್ತು ಮೂವತ್ತರಿಂದ ನಲ್ವತ್ತು ಕಜ್ಜಾಯ ಆಯ್ತು. ಹಾಯ್, ನಮಸ್ತೆ, welcome back to my channel. So ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ, ಇಲ್ಲೇ ಮನೆ ಹತ್ತಿರದಲ್ಲಿ. ಇವತ್ತು ಸೋಮವಾರ ಆಗಿರೋದ್ರಿಂದ ಶಿವನ ಟೆಂಪಲ್ಗೆ ಹೋಗ್ತಾ ಇದ್ವಿ. ಸೊ ಬೆಳಿಗ್ಗೆ ಇನ್ನೂ ಯಾರೂ ಎದ್ದಿಲ್ಲ, ಅಂದರೆ ಅದ್ವಿನ ಆರ್ನ ಎದ್ದಿಲ್ಲ. ಸೊ ನಾನು ಪಾಪ ಹೋಗ್ತಾ ಇದ್ವಿ. ದೇವಸ್ಥಾನ ಪ್ರತಿ ವರ್ಷ ಹೋಗ್ತಾ ಇರುವಂಥ ದೇವಸ್ಥಾನ. ಸೊ ಇವಾಗ ಹೋಗಿ ಬರ್ತೀವಿ. ರೆಡಿ? ಯಾವುದಕ್ಕೆ?
ನನ್ನ ಮೊಬೈಲಿಗೆ.
ನನ್ನ ಚಾರ್ಜ್ ಎತ್ಕೊಳಲ್ಲ ಟಿ ವಿ ಬಿಡ್ದ
ನನ್ನ ಫೋನ್ ಇರಲಿ ಬೇಡ. ಬರ್ತಾರೆ. ರೈಲು ಐದು ಸಾವಿರ ಕ್ಲಬ್. ಚಪ್ಪಲಿಯಲ್ಲಿ ಬಿಚ್ಚು, ಚಪ್ಪಲಿಯಲ್ಲಿ ಬಿಚ್ಚಬೇಕು.
ಎಂತಂದರೆ ಹ್ಞೂ
ಬೇಡ.
ಯಾವುದ್ರ ಹಬ್ಬ ಇದ್ರಾಗ?
ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ ಜರ್ನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Bye bye, thanks for watching.